Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೊಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ ಮತ್ತು ಸಿಹಿದು ಇಬ್ರದು ಹುಟ್ಟುಹಬ್ಬ ಕೂಡ ಒಂದೇ ದಿನ ಇರುತ್ತೆ. ಆ ವಿಷಯನ ಕೇಳಿದ ತಕ್ಷಣ ಸೂರಿಗೆ ತುಂಬಾನೇ ಖುಷಿಯಾಗುತ್ತೆ. ರಾಮ್ದು ಹುಟ್ಟುಹಬ್ಬದ ದಿನನೇ ಸಿಹಿ ಪುಟ್ಟಿದು ಹುಟ್ಟುಹಬ್ಬ ಇದೆ. ನೆಕ್ಸ್ಟ್ ದಿನಾನೇ ಹುಟ್ಟುಹಬ್ಬ ಬಂದಿದೆ. ಎಲ್ಲ ಎಂಜಾಯ್ಮೆಂಟ್ಸು ಕೂಡ ಒಟ್ಟೊಟ್ಟಿಗೆ ಬಂದಿದೆ. ತುಂಬಾನೇ ಖುಷಿ ಆಗ್ತಿದೆ ಅಂತ ಸೂರಿ ಹೇಳ್ತಾರೆ. ಅದನ್ನ ಕೇಳಿ ಸೀತಾ ಮತ್ತೆ ಸಿಹಿ ಇಬ್ಬರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ ಸೀತಾ ಅವರು ರಾಮ್ಗೋಸ್ಕರ ಎಸ್ ಸಿಂಬಲ್ ಪೆಂಡೆಂಟ್ನ ಗಿಫ್ಟ್ ಆಗಿ ಕೊಡ್ತಾರೆ. ಆಗ ರಾಮ್ಗೆ ತುಂಬಾನೇ ಖುಷಿ ಆಗುತ್ತೆ. ನಾನು ಇದನ್ನ ನನ್ನ ಎದೆ ಮೇಲೆ ಇಟ್ಕೊಳ್ತೀನಿ, ನಿಮ್ಮನ್ನ ಮತ್ತೆ ಸಿಹಿನ ನನ್ನ ಹಾರ್ಟ್ ಒಳಗಡೆ ಭದ್ರವಾಗಿ ಇಟ್ಕೊಳ್ತೀನಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸೀತಾಗೆ ತುಂಬಾನೇ ಖುಷಿ ಆಗುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಸಿಹಿ ಮತ್ತೆ ರಾಮ್ದು ಇಬ್ರದು ಕೂಡ ಹುಟ್ಟು ಹಬ್ಬ ಇರೋದ್ರಿಂದ ಸೀತಾ ಅವರು ದೇವರಿಗೆ ಪೂಜೆನ ಮಾಡಿಸಿ ದೇವರ ಕೋಣೆ ಮುಂದೆನೆ ರಾಮ್ ಮತ್ತೆ ಸಿಹಿನ ಕೂರಿಸಿ ಇಬ್ಬರಿಗೂ ಆರತಿನ ಮಾಡ್ತಾರೆ. ನಂತರ ಸೀತಾ ಅವರು ಹ್ಯಾಪಿ ಬರ್ತ್ಡೇ ಸಿಹಿ ಪುಟ ಅಂತ ವಿಶ್ ಮಾಡ್ತಾರೆ. ಆಗ ಸಿಹಿ thank you so much Seethamma ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಹ್ಯಾಪಿ ಬರ್ತ್ಡೇ ರಾಮ್ ಅಂತ ರಾಮ್ಗೆ ವಿಶ್ ಮಾಡಿದ್ರೆ, ಆಗ ರಾಮ್ ಕೂಡ ಸಿಹಿ ಹೇಳ್ದಾಗೇನೆ thank you so much Seethamma ಅಂತ ಹೇಳ್ತಾರೆ. ಆಗ ಸೀತಾ ಅವರು ರಾಮ್ ಅಂತ ಹೇಳಿದ್ರೆ, ಆಗ ರಾಮ್ ಮತ್ತೆ ಸಿಹಿ ಇಬ್ರು ಕೂಡ ಸೇರ್ಕೊಂಡು ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರಿ ಬರ್ತಾರೆ. ಅಪ್ಪ ಮಗಳು ಬರ್ತಡೆಗೆ ತಾತನ ಕಡೆಯಿಂದ ಶುಭಾಶಯಗಳು ಅಂತ ಹೇಳ್ತಾರೆ. ಆಗ ರಾಮ್ ಮತ್ತು ಸಿಹಿ ಇಬ್ರು ಕೂಡ ಹೋಗಿ ಸೂರಿ ಹತ್ರ ಆಶೀರ್ವಾದ ಮಾಡಿ ತಾತ ಅಂತ ಆಶೀರ್ವಾದನ ತಗೊಳ್ತಾರೆ. ಆಗ ಸೂರಿ, ಎಸ್ ಕ್ಯಾಪಿಟಲ್, ಈ ತಾತನ ಕಡೆಯಿಂದ ನಿನಗೆ ಏನು ಗಿಫ್ಟ್ ಬೇಕು ಅಂತ ಕೇಳ್ತಾರೆ. ಆಗ ಸಿಹಿ, ಪ್ರತಿ ವರ್ಷ ನಾನು ದೇವ್ರ ಹತ್ರ ನನ್ನ ಬರ್ತಡೆಗೆ ಏನು ಗಿಫ್ಟ್ ಬೇಕು ಅಂತ ಕೇಳ್ಕೊಳ್ತಾ ಇದ್ನೋ ಅದು ಇವಾಗ ಸಿಕ್ಕಿದೆ, ನನಗೆ ಏನು ಗಿಫ್ಟ್ ಬೇಡ ತಾತ ಅಂತ ಹೇಳ್ತಾಳೆ. ಆಗ ಸೂರಿ ಏನು ಅದು ಅಂತ ಗಿಫ್ಟ್ ಅಂತ ಕೇಳ್ತಾರೆ. ಎಲ್ಲರೂ ಕೂಡ ಸಿಹಿನೇ ನೋಡ್ತಾ ಇರ್ತಾರೆ. ಆಗ ಸಿಹಿ, ನನಗೆ ಸಿಕ್ಕಿರೋದು ಏನು ಅಂತ ಅಂದರೆ ಅಂತ ರಾಮ್ ಹತ್ರ ಬಂದು ನನಗೆ ಅಪ್ಪ ಸಿಕ್ಕಿದ್ದಾರೆ ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆದರೆ ಭಾರ್ಗವಿ ಮಾತ್ರ ಉರ್ಕೊಳ್ತಾ ಇರ್ತಾಳೆ. ಇದಾಗಿತ್ತು ನಾಳೆಯ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.